ಉತ್ತರ ಭಾರತದ ರಾಜಕಾರಣ ಅಂತ ಬಂದಾಗ, ಭಾರತದ ರಾಜಧಾನಿಯ ರಾಜಕಾರಣ ಅಂತ ಬಂದಾಗ ದೆಹಲಿ ಬಹಳ ಮಹತ್ವದ ಸ್ಥಾನವನ್ನು ಒಂದು ಕಡೆ ಪಡ್ಕೊಳ್ತಾ ಬರುತ್ತೆ. ಕಾರಣ ಅನೇಕವಿವೆ ಇಲ್ಲಿ. ದಕ್ಷಿಣ ಭಾರತದಲ್ಲಿ ಈಗ ತಮಿಳುನಾಡು ಚುನಾವಣೆ ಹೇಗೋ, ಈ ಕಡೆ ಅಂತ ಬಂದಾಗ ನಮಗೆ ಆಂಧ್ರ ಚುನಾವಣೆ, ತೆಲಂಗಾಣ ಚುನಾವಣೆ ಅಥವಾ ಮಹಾರಾಷ್ಟ್ರ ಚುನಾವಣೆ, UP ಚುನಾವಣೆ ಅಂತ ಎಷ್ಟು ನಾವು ಅದಕ್ಕೆ ಇಂಪಾರ್ಟೆನ್ಸನ್ನು ಕೊಡಬಹುದೋ ಅಷ್ಟೇ ಇಂಪಾರ್ಟೆನ್ಸನ್ನು ದೆಹಲಿ ಚುನಾವಣೆಗೆ ನಾವು ಕೊಡಬೇಕಾಗತ್ತೆ. ಕಾರಣ, ಸುಮಾರು 10 ವರ್ಷಗಳ ಕಾಲ ಅದೇ ದೆಹಲಿಯಲ್ಲೇ ಓಡಾಡುವಂತಹ BJPಯ ದೊಡ್ಡ ದೊಡ್ಡ ನಾಯಕರಿಗೆ ಕಗ್ಗಂಟಾಗ್ಬಿಟ್ಟಿತ್ತು, ಕಬ್ಬಿಣದ ಕಡಲೆ ಆಗ್ಬಿಟ್ಟಿತ್ತು ದೆಹಲಿ ಅನ್ನೋ ಒಂದು ವಿಚಾರ. ಲಾಸ್ಟ್ 10 ಇಯರ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಇಲ್ಲಿ. ಒಂದು ಮೂಮೆಂಟ್, ಒಂದು ಚಳವಳಿ ದೇಶಾದ್ಯಂತ ಶುರುವಾಗುತ್ತೆ, ಅಣ್ಣಾ ಹಜಾರೆ ಮೂಮೆಂಟ್ ಅಂತ ಹೇಳಿ. ಆ ಮೂಮೆಂಟ್ನ ಕೂಸೆ ಆಮ್ ಆದ್ಮಿ ಪಕ್ಷ, ಅದರಲ್ಲೂ arvind kejriwal ಅವರು. ಕೇಜ್ರಿವಾಲ್ ಅವರು ಸುಮಾರು 10 ವರ್ಷಗಳ ಕಾಲ ಈ ದೆಹಲಿಯನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಅವ್ರಿಗಿರ್ತಕ್ಕಂಥ ಸವಾಲೇನು ಅಂತ ಹೇಳಿದ್ರೆ, 10 ವರ್ಷಗಳ ನಿಮ್ಮ ಆಳ್ವಿಕೆಗೆ ಮತದಾರ ನಿಜಕ್ಕೂ ಒಪ್ಪಿದ್ದಾನಾ, ಅಥವಾ ಸರ್ವೇ ಸಾಮಾನ್ಯವಾಗಿ ಸರ್ವೇ ಸಹಜವಾಗಿ 10 ವರ್ಷಗಳಾದ ಮೇಲೆ ಒಂದು ಆ್ಯಂಟಿ ಇನ್ಕಂಬೆನ್ಸಿ ಅಂತ ಶುರುವಾಗುತ್ತೆ. ಅಂದರೆ ಆಡಳಿತ ವಿರೋಧಿ ಅಲೆ, ಅಯ್ಯೋ ಬೋರಾಯ್ತಪ್ಪ, ಏನೋ ಒಂದು ಚೇಂಜ್ ಮಾಡೋಣ, ಇದು ಸಹಜವಾಗಿ ಕಂಡುಬರುತ್ತೆ ಅನೇಕ ಕಡೆಗಳಲ್ಲಿ. ಅಥವಾ ಇಲ್ಲ, ಸುಮ್ಮನೆ ಬದಲಾವಣೆ ಕಡೆಗೆ ನನ್ನ ಗಮನ ಏನಿಲ್ಲ, ನನಗೆ ಇಲ್ಲಿವರೆಗೂ ಯಾರು ಆಳ್ವಿಕೆಯನ್ನು ಮಾಡ್ತಿದ್ದಾರೋ ಇವರೇ ನನಗೆ ಓಕೆ ಎನ್ನುವಂಥ ಒಂದು ವಾತಾವರಣ ದೆಹಲಿಯಲ್ಲಿ ಇದೆಯಾ? ಇದು ದೊಡ್ಡ ಪ್ರಶ್ನೆ ಆಗುತ್ತೆ ಇಲ್ಲಿ. ಅಥವಾ ಜೈಲಿಗೆ ಹೋಗ್ಬಿಟ್ಟಿದ್ರು, ಆರಾರು ಜನ ಜೈಲಿಗೆ ಹೋಗ್ಬಿಟ್ಟಿದ್ರು, ಇನ್ನು ಸ್ವಲ್ಪ ಜನನ ಒಳಗಡೆ ಹಾಕ್ಬಿಟ್ಟಿದ್ದಿದ್ರೆ ದೆಹಲಿ ಕ್ಯಾಬಿನೆಟ್ನ ಮೀಟಿಂಗ್ನ ಜೈಲಲ್ಲೇ ಮಾಡಬಹುದಾಗಿತ್ತು ಅಂತ. ಇನ್ನು ಸ್ವಲ್ಪ ಜನ ತಗೊಂಡು ಹೋಗ್ಬಿಟ್ಟಿದ್ದಿದ್ರೆ ಅಲ್ಲೇ ಜೈಲ್ ಒಳಗಡೆನೆ arvind kejriwal ಅವರು ಕ್ಯಾಬಿನೆಟ್ ಮೀಟಿಂಗ್ ಮಾಡಬಹುದಾಗಿತ್ತು. ಜೈಲಿಂದ ಆಳ್ವಿಕೆ ಮಾಡ್ತೀವಿ ಅಂತ ಒಂದು ಸಲ ಶುರುವಾಯಿತು, ಇಲ್ಲ ಅದು ಮಾಡೋಕ್ಕೆ ಬರಲ್ಲ ಅಂತ ಆಯಿತು. ಆಮೇಲೆ ಆಚೆ ಬಂದರು, ಅತಿಶಿ ಮರ್ಲೇನಾ ದೆಹಲಿಯ CM ಆದರು. ಈಗ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷದ ಗ್ಯಾರಂಟಿ ಯೋಜನೆಗಳಿಗೆ ಜನ ನಿಜವಾಗ್ಲೂ ಓಟ್ ಹಾಕ್ತಾರಾ, ಅಥವಾ ಒಂದು ಚೇಂಜ್ ಇರಲಿ ಚೇಂಜ್ ಇರಲಿ, narendra modi ಅವರು ಬಂದು ಏನೋ ಮಾಡ್ತಾರೆ ಅಂತ? ಕಾರಣ, ದೆಹಲಿಯಲ್ಲಿ BJP ಎಲ್ಲಿಯೂ ಕೂಡ ತನ್ನ CM candidate ಯಾರು ಅಂತ ಹೇಳೇ ಇಲ್ಲ. ಅದಕ್ಕೆ ಆಮ್ ಆದ್ಮಿ ಕೂಡ ವ್ಯಂಗ್ಯ ಮಾಡ್ತಾ ಇತ್ತು. ಇವರು ಲಗ್ನ ಪತ್ರಿಕೆ ಹಂಚ್ತಾ ಇದ್ದಾರೆ, ಮದುವೆ ಗಂಡು ಯಾರು ಅಂತ ಕೇಳಿದ್ರೆ ಅದು ಯಾರಿಗೂ ಗೊತ್ತಿಲ್ಲ ಅಂತ ಆಮ್ ಆದ್ಮಿ ವ್ಯಂಗ್ಯ ಮಾಡ್ತಾ ಇತ್ತು. ಈಗ ದೇಶಾದ್ಯಂತ ಒಂದು ಗ್ಯಾರಂಟಿ ಹವಾ ಶುರುವಾಗ್ಬಿಟ್ಟಿದೆ. ತೆಲಂಗಾಣದಲ್ಲಾಗಲಿ, ಆಂಧ್ರ ಆಗಲಿ ಅಥವಾ ಕರ್ನಾಟಕ ಆಗಲಿ, ನೀವು ಉತ್ತರ ಭಾರತದ ಯಾವುದೇ ರಾಜ್ಯಗಳ ಚುನಾವಣೆ ಆದರೂ ಕೂಡ BJP ಗತ್ಯಂತರವಿಲ್ಲದೆ ಸ್ಥಿತ್ಯಂತರದ ಕಾಲ ಮಾಡಕ್ಕೆ ಹೋಗ್ತೀನಿ ಎನ್ನುವ ಕಾಲಘಟ್ಟದಲ್ಲಿ ಗತ್ಯಂತರ ಇಲ್ಲದೆ BJP ಕೂಡ ತುಳಿದ ದಾರಿ ಯಾವುದು ಅಂತ ಹೇಳಿದ್ರೆ ಗ್ಯಾರಂಟಿ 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 ಅಂತ. ಸೊ ಈ ಗ್ಯಾರಂಟಿಗಳಿಗೆ ನಿಜವಾಗ್ಲೂ ಜನ ಓಟ್ ಹಾಕ್ತಾರಾ? ಈಗ ಆಲ್ರೆಡಿ ದೆಹಲಿ ಫಲಿತಾಂಶದ ಕಡೆಗೆ ಇಡೀ ದೇಶದ ಗಮನ ಇದೆ. ಸ್ಟ್ರಾಂಗ್ ರೂಮ್ ಓಪನ್ ಆಗಿದೆ, ಅಂಚೆ ಮತ ಎಣಿಕೆ ಶುರುವಾಯಿತು. ಕೆಲವೇ ಕ್ಷಣಗಳಲ್ಲಿ EVMಗಳ ಮತ ಎಣಿಕೆ ಜೋರಾಗುತ್ತೆ. ಸ್ಪರ್ಧೆಗಿಳಿದಿರ್ತಕ್ಕಂಥ ಅಭ್ಯರ್ಥಿಗಳು ಒಬ್ಬರು ಕಡಿಮೆ 699 ಜನ, 699 ಅಭ್ಯರ್ಥಿಗಳಿದ್ದಾರೆ. ಎಷ್ಟು ಸ್ಥಾನಗಳಿಗೆ ಅಂತ ಹೇಳಿದ್ರೆ 70 ಕ್ಷೇತ್ರ, BJP 68ರಲ್ಲಿ ಕಂಟೆಸ್ಟ್ ಮಾಡಿದೆ. ಇದರಲ್ಲಿ 68ರಲ್ಲಿ ಆಮ್ ಆದ್ಮಿ ವರ್ಸಸ್ BJP ಅಂತಾನೆ ದೊಡ್ಡ ಮಟ್ಟದ ಫೈಟ್ ಇರೋದು. Congress ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅಥವಾ ನಾನು ಆಟಕ್ಕೂ ಇದ್ದೀನಿ ಲೆಕ್ಕಕ್ಕೂ ಇದ್ದೀನಿ, ಗೆಲ್ಲಕ್ಕೆ ಸೋಲಕ್ಕೆ ಅಂತ ಅಲ್ಲ, ಸೋಲ್ಸಕ್ಕೆ ಯಾರನ್ನಾದರೂ ಗೆಲ್ಸಕ್ಕೆ ಅಂತ ಕೂಡ Congress ನ ಲೆಕ್ಕಾಚಾರ ಒಂದು ಕಡೆ ಇದೆ. 70 ಕ್ಷೇತ್ರಗಳ 699 ಅಭ್ಯರ್ಥಿಗಳ ಭವಿಷ್ಯ ಏನಾಗುತ್ತೆ? ಆಮ್ ಆದ್ಮಿ, Congress ಮತ್ತು BJP ನಡುವೆ ತ್ರಿಕೋನ ಸ್ಪರ್ಧೆ ಇದೆ. ಇಲ್ಲಿ ಅಂಚೆ ಮತ ಎಣಿಕೆಯಲ್ಲಿ ಆಪ್ಗೆ ಮುನ್ನಡೆ, ಆಮ್ ಆದ್ಮಿ ಪಕ್ಷಕ್ಕೆ ಮುನ್ನಡೆ ಇದೆ. ದೆಹಲಿಯಲ್ಲಿ ತಲಾ ಒಂದೊಂದು ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಾರ್ಟಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. ಇಲ್ಲಿ ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿ ಆಮ್ ಆದ್ಮಿ ಇದೆ. ಆಮ್ ಆದ್ಮಿ ಪಾಲಿಗೆ ಶುಭಾರಂಭ ಅಂತ ಹೇಳ್ಕೊಳ್ಬಹುದು. ಆದರೆ 12:30 ಆದ ಮೇಲೂ ಕೂಡ ಇದೇ ಆರಂಭ ಉಳಿಸಿಕೊಳ್ಳುತ್ತಾ ಇಲ್ವಾ, ಇದು ಕೂಡ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. 27 ವರ್ಷಗಳಾದ ಮೇಲೆ 27 ವರ್ಷಗಳ ಕಾಲದ ವನವಾಸವನ್ನು BJP ಅನುಭವಿಸ್ಬಿಟ್ಟಿದೆ. ಅಲ್ಲಿ ಅಧಿಕಾರ ಇಲ್ಲದೆ ಯಾವುದೇ ಪಾರ್ಟಿ ಆಗಲಿ ಒಂದು ಒಂದು ರಾಜ್ಯದಲ್ಲಿ ಒಂದು ಒಂದು ಪ್ರದೇಶದಲ್ಲಿ 3 ದಶಕದಿಂದ ಅಧಿಕಾರದಲ್ಲಿಲ್ಲ ಅಂತ ಹೇಳಿದ್ರೆ 2 ತಲೆಮಾರು ಚೇಂಜ್ ಆಗಿಬಿಟ್ಟಿರ್ತಾರೆ. ಓಟ್ ಹಾಕಿ ಹೆಚ್ಚು ಕಡಿಮೆ ಓಟ್ ಹಾಕುವಂಥ ಒಂದು 2 ತಲೆಮಾರು ಅಲ್ಲಿ ಬಂದು ಹೋಗ್ಬಿಟ್ಟಿರ್ತಾರೆ ಅವರು. ಅವರಿಗೆ ಯಾರು BJP leader ಯಾರು ಇಲ್ಲಿ, ಏನು ಸಮಾಚಾರ ಇಲ್ಲಿ, ಯಾರಂತೆ ಆ ಮಟ್ಟಕ್ಕೆ ಆಗ್ಬಿಟ್ಟಿರುತ್ತೆ. ಕಾರ್ಯಕರ್ತರು ಇರಲ್ಲ, ಅಧಿಕಾರ ಇಲ್ಲದಿರೋ ಕಡೆ ಕಾರ್ಯಕರ್ತರು ಇರಲ್ಲ, ಎಲ್ಲ ಅಧಿಕಾರ ಇರುತ್ತೆ ಆ ಕಡೆ ಶಿಫ್ಟ್ ಆಗಿಬಿಟ್ಟಿರ್ತಾರೆ. ಇದರ ಮಧ್ಯೆ ಯಾವ ಥರ ಸವಾಲು BJP face ಮಾಡ್ತಾ ಇದೆ? ಭ್ರಷ್ಟಾಚಾರ ವಿಚಾರವನ್ನೇ ಇಟ್ಕೊಂಡು BJP ಹೋರಾಟವನ್ನು ಮಾಡ್ತಾ ಇದೆಯೋ, ಸಕ್ಸಸ್ಫುಲ್ ಆಗುತ್ತಾ ಇದರಲ್ಲಿ, ಅಥವಾ ಆಮ್ ಆದ್ಮಿ ಪಾರ್ಟಿ ಏನು ಹೇಳ್ಕೊಳ್ತಾ ಇದೆಯೋ, ಈ ಆಮ್ ಆದ್ಮಿ ಪಾರ್ಟಿ ಕ್ಲೈಮ್ ಮಾಡೋ ಮೂಲಕವಾಗಿ ಅಂದರೆ BJP ಅವ್ರಿಗೆ ಇದೊಂದು ಚಟ ಆಗಿಬಿಟ್ಟಿದೆ. ಚಟ ನಮ್ಮ ಮೇಲೆ ಸುಮ್ಮನೆ ಸುಮ್ಮನೆ ಆರೋಪ ಮಾಡುವಂಥ ಒಂದು ಚಟ ಶುರುವಾಗ್ಬಿಟ್ಟಿದೆ ಇವ್ರಿಗೆ. ಆರೋಪ ಮಾಡಿ ಮಾಡಿ ಅವ್ರಿಗೆ ಅಧಿಕಾರದಲ್ಲಿದೆ, CBI ಇದೆ, ED ಇದೆ, IT ಇದೆ, ಜೈಲಿಗೆ ಹಾಕ್ಬಿಡ್ತಾರೆ ನಮ್ಮನ್ನು. ಈ ಒಂದು ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತದಾರ ಯಾವುದಕ್ಕೆ ಕಿವಿಗೊಟ್ಟ? ಆಮ್ ಆದ್ಮಿ ಭ್ರಷ್ಟಾಚಾರ ಮಾಡಿದೆ ಅನ್ನೋ ಆರೋಪವನ್ನು ಕನ್ವಿನ್ಸ್ ಮಾಡಿಬಿಟ್ಟಿದ್ಯಾ BJP, ಅಥವಾ ಇಲ್ಲ ಇಲ್ಲ ಅವರೇನು ಆ ಥರ ಮಾಡಿಲ್ಲ, ನಾವು ಅವರನ್ನು ನಂಬ್ತೀವಿ, ಒನ್ಸ್ ಮೋರ್ ಇನ್ನೊಮ್ಮೆ ಅವರಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತಾರ? ಇಲ್ಲ ಇಂಡಿಯಾ ಕೂಟ ಇಂಡಿಯಾ ಕೂಟ ಅಂತ ಹೇಳ್ಕೊಂಡು ಚುನಾವಣೆ ಇಲ್ದಾಗ ಕೂಟ, ಚುನಾವಣೆ ಬಂದಾಗ ನೀನು ಯಾರೋ ನಾನು ಯಾರೋ ಎನ್ನುವ Congress ಸೋ ಬೇರೆ ಬೇರೆ ಪಕ್ಷಗಳ ಜಗಳಗಳೋ ಇಲ್ಲಿ ಇನ್ಯಾರಿಗೋ ವರವಾಗುತ್ತಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ಶುರು ಮಾಡ್ತಾ ಇದ್ದೀರಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಜಗದೀಶ್ ಚಂದ್ರ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು, ದೆಹಲಿಯಲ್ಲೇ ಇದ್ದು ಚುನಾವಣೆಗಳನ್ನು ಬಹಳ ಹತ್ತಿರದಿಂದ ನೋಡಿ ಅಲ್ಲಿ ಬಂದಿರತಕ್ಕಂಥವ್ರು. ಸ್ವಾಗತ ನಿಮಗೆ ಜಗದೀಶ್ ಚಂದ್ರ ಅವರೇ. BV Ganesh ಇದ್ದಾರೆ, BJPಯ ವಕ್ತಾರರು, BJPಯಿಂದ. ಸ್ವಾಗತ ನಿಮಗೆ BV Ganesh ಅವರೇ. ಇನ್ನು ನಟರಾಜ್ ಗೌಡ್ರು ಇದ್ದಾರೆ, Congress ನ ವಕ್ತಾರರು. ಸ್ವಾಗತ ನಟರಾಜ್ ಗೌಡ್ರೆ.
ನಮಸ್ತೆ.
ಇನ್ನು ನನ್ನ ಮೊದಲನೇ ಪ್ರಶ್ನೆ ಆಮ್ ಆದ್ಮಿ ಅವ್ರು ಕೇಳ್ಬಿಡ್ತೀನಿ ನಮ್ಮ ಜಗದೀಶ್ ಚಂದ್ರ ಅವರಿಗೆ. ಜಗದೀಶ್ ಚಂದ್ರ ಅವರೇ, ಈಗ 6 ಜನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೇ ಮಾಡ್ಬೋದಾಗಿತ್ತು ಅಂತ ಹೇಳ್ತಾ ಇದ್ರು, ಎಲ್ಲಿ? ಜೈಲಲ್ಲಿ. ಅಷ್ಟರ ಮಟ್ಟಿಗೆ ನಿಮ್ಮ ನಾಯಕರು ಜೈಲಿಗೆ ಹೋದ್ರ, ಜೈಲಿಗೆ ಹಾಕಿದ್ರ ಅಂತ?
ಸರ್, ಜೈಲಿಗೆ ಹೋಗೋಕೆ ಯಾರಿಗಾದ್ರೂ ಇಷ್ಟ ಇರುತ್ತಾ?
ಓಕೆ,
ಜೈಲಿಗೆ ಕಳಿಸಿದ್ರು ಅಂತ ನೀವು ಹೇಳ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಜೈಲಿಗೆ ಕಳಿಸಿದ್ರು, ಆದರೆ ಏನಾದರೂ ಸಿಕ್ತಾ?
ಹ್ಞೂ ಓಕೆ, ಹ್ಞೂ
ಏನೂ ಸಿಕ್ಕಿಲ್ಲ. ಇದೆಲ್ಲ ಷಡ್ಯಂತ್ರ ಅಷ್ಟೇ.
ಇದನ್ನು ಕನ್ವಿನ್ಸ್ ಮಾಡಿದ್ರ ಜನಕ್ಕೆ, ದೆಹಲಿ ಮತದಾರನಿಗೆ ನೀವು ಕನ್ವಿನ್ಸ್ ಮಾಡಿದ್ದೀರಿ ಷಡ್ಯಂತ್ರ ಷಡ್ಯಂತ್ರ ಅಂತ? ಹ್ಞೂ ಹ್ಞೂ
ಖಂಡಿತವಾಗ್ಲೂ ಇದು ಒಂದು ಷಡ್ಯಂತ್ರ ಅನ್ನೋದು ಅಲ್ಲಿರೋ ಎಲ್ಲ ಜನಕ್ಕೂ ಗೊತ್ತಿದೆ. ಇದು ಸರ್, BJPಲಿರೋ ಕಾರ್ಯಕರ್ತರಿಗೂ ಸಹ ಆಮ್ ಆದ್ಮಿ ಪಕ್ಷದವರು ಅಪ್ರಾಮಾಣಿಕರು ಅಲ್ಲ ಅನ್ನೋದೇ ಗೊತ್ತಿದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆದರೆ ಏನಂದರೆ ಪಕ್ಷನಿಷ್ಠೆ ಅಷ್ಟೇ.
ಹ್ಞೂ
ಪಕ್ಷನಿಷ್ಠೆಗೋಸ್ಕರ ಅವರು ಏನೋ ಸ್ವಾಮಿ ನಿಷ್ಠೆಗೋಸ್ಕರ ಅವರು ಏನೋ ಆಮ್ ಆದ್ಮಿ ಪಕ್ಷದವ್ರು ಸರಿ ಇಲ್ಲ, ಏನೋ ಆಮ್ ಆದ್ಮಿ ಪಕ್ಷದವರು ದುಡ್ಡು ಮಾಡ್ತಿದ್ದಾರೆ, ತೋರಿಸಿ ಮತ್ತೆ ದುಡ್ಡು ಮಾಡಿದರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ.
ಹೆಚ್ಚು ಕಮ್ಮಿ 3.5 ವರ್ಷ 4 ವರ್ಷ ಸತ್ಯೇಂದ್ರ ಜೈನ್ ಅವ್ರನ್ನ ನೀವು ಒಳಗಿಟ್ಟಿದ್ರಲ್ಲ ಸ್ವಾಮಿ, ಏನು ಸಿಕ್ತು?
ಹ್ಞೂ ಓಕೆ.
ಮನೀಶ್ ಸಿಸೋಡಿಯಾ ಅವ್ರನ್ನ ಒಳಗ್ರೆ ಏನು ಸಿಕ್ತು ಅವ್ರ ಹತ್ರ?
ಹ್ಞೂ
ನೀವು ಯಾರ್ಯಾರ ನಾಯಕರನ್ನ ನೀವು ಜೈಲ್ಗೆ ಹಾಕಿದ್ದೀರಾ, ಅವರಿಂದ ಎಷ್ಟು ಆಸ್ತಿ ಆಗಲಿ ಅಥವಾ ಎಷ್ಟು ದುಡ್ಡಾಗಲಿ ನೀವು ವಶಪಡಿಸ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ಇದನ್ನು ದೆಹಲಿಲಿ ಜನ ಬೀದಿ ಬೀದಿಲಿ ಮಾತಾಡ್ತಾ ಇದ್ದಾರಾ? ಏನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ, ಇವ್ರು ಒಳ್ಳೆಯವರಿದ್ರು ಅಂತ ಜನ ಹೇಳ್ತಿದ್ದಾರಾ ಇದನ್ನು?
ಸಾಮಾನ್ಯ ಜನಕ್ಕೆ ಯಾವ ಥರ ಇದೆ ಗೊತ್ತಾ ಸರ್?
ಓಕೆ.
ನಾವೇನು ಹೇಳಿದ್ರು ನಂಬ್ತಾರೆ, ನೀವೇನು ಹೇಳಿದ್ರು ನಂಬ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಕನ್ವಿನ್ಸಿಂಗ್ ಪವರ್ ಇದೆಯಲ್ಲ, ಈಗ BJP ಅವರಿಗೆ ಜಾಸ್ತಿ ಆಗಿಬಿಟ್ಟಿದೆ ಇದು.
ಓಕೆ. ಹ್ಞೂ
ಹೆಂಗೆ ಅಂತಂದರೆ, ಏನು ಹೇಳಿದ್ರು ನೋಡಿ, ಇದು ನೆಹರು ಕಾಲದಲ್ಲಿ ಆಗಿದ್ದು, ಇದಕ್ಕೆ ಕಾರಣ ಇಂದಿರಾ ಗಾಂಧಿ ಅವರು, ಇದಕ್ಕೆ ಕಾರಣ ಗಾಂಧೀಜಿಯವರು ಅಂತ 50 ವರ್ಷ 70 ವರ್ಷದಿಂದ ಕತೆ ಹೇಳ್ತಾರೆ.
ಓಕೆ. ಹ್ಞೂ
ನೀವೇನು ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ, ಅದು ಅವ್ರು ಹೇಳ್ತಾ ಇಲ್ಲ.
ಹ್ಞೂ ಅಲ್ಲ, ಅವ್ರು 70 ವರ್ಷದಲ್ಲಿ ಮಾಡೋಕ್ಕಾಗ್ದಿರೋದು ನಾವು 10 ವರ್ಷದಲ್ಲೇ ಮಾಡಿದ್ದೀವಿ ಅಂತಾರಪ್ಪ ಅವರು.
ಸೊ ಜನಕ್ಕೂ ಏನಂತ ಏನ್ನ
ಅದೇ ಎಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಅವತ್ತಾಗಿರಲಿಲ್ಲ, ಇವತ್ತು ಈಗಿರಲಿಲ್ಲ.
ಇವತ್ತು ಸರ್ 87 ರೂಪಾಯಿ ದಾಟ್ಬಿಟ್ಟಿದೆ ಏನು ರೂಪಾಯಿ ವ್ಯಾಲ್ಯೂ.
ಹ್ಞೂ ಡಾಲರ್ ಸ್ಟ್ರಾಂಗ್ ಆಗಿರೋದು ರೀ, ನೀವು ತಪ್ಪು ತಪ್ಪಾಗೆಲ್ಲ ವ್ಯಾಖ್ಯಾನ ಮಾಡಿದ್ರೆ ಅದಕ್ಕೆ ರೂಪಾಯಿ ವೀಕ್ ಆಗಿರೋದಲ್ಲ, ಡಾಲರ್ ಸ್ಟ್ರಾಂಗ್ ಆಗಿರೋದು.
ಅಂದರೆ ಇನ್ಮೇಲೆ ನಾವು ಆದರೆ ಹಂಗಾದ್ರೆ ಇನ್ಮೇಲೆ ನಾವು ಡಾಲರಲ್ಲೇ ಎಲ್ಲ ವ್ಯವಹಾರ ಮಾಡೋದು.
ಫೈನ್.
ನಾವೇನು ಹೇಳಿದ್ರು ನಂಬ್ತಾರೆ, ನೀವೇನು ಹೇಳಿದ್ರು ನಂಬ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಕನ್ವಿನ್ಸಿಂಗ್ ಪವರ್ ಇದೆಯಲ್ಲ, ಈಗ BJP ಅವರಿಗೆ ಜಾಸ್ತಿ ಆಗಿಬಿಟ್ಟಿದೆ ಇದು.
ಓಕೆ. ಹ್ಞೂ
ಹೆಂಗೆ ಅಂತಂದರೆ, ಏನು ಹೇಳಿದ್ರು ನೋಡಿ, ಇದು ನೆಹರು ಕಾಲದಲ್ಲಿ ಆಗಿದ್ದು, ಇದಕ್ಕೆ ಕಾರಣ ಇಂದಿರಾ ಗಾಂಧಿ ಅವರು, ಇದಕ್ಕೆ ಕಾರಣ ಗಾಂಧೀಜಿಯವರು ಅಂತ 50 ವರ್ಷ 70 ವರ್ಷದಿಂದ ಕತೆ ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ
ನೀವೇನು ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ, ಅದು ಅವ್ರು ಹೇಳ್ತಾ ಇಲ್ಲ.
ಹ್ಞೂ ಅಲ್ಲ, ಅವ್ರು 70 ವರ್ಷದಲ್ಲಿ ಮಾಡೋಕ್ಕಾಗ್ದಿರೋದು ನಾವು 10 ವರ್ಷದಲ್ಲೇ ಮಾಡಿದ್ದೀವಿ ಅಂತಾರಪ್ಪ ಅವರು.
ಸೊ ಜನಕ್ಕೂ ಏನಂತ ಏನ್ನ
ಅದೇ ಎಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಅವತ್ತಾಗಿರಲಿಲ್ಲ, ಇವತ್ತು ಈಗಿರಲಿಲ್ಲ.
ಇವತ್ತು ಸರ್ 87 ರೂಪಾಯಿ ದಾಟ್ಬಿಟ್ಟಿದೆ ಏನು ರೂಪಾಯಿ ವ್ಯಾಲ್ಯೂ.
ಹ್ಞೂ ಡಾಲರ್ ಸ್ಟ್ರಾಂಗ್ ಆಗಿರೋದು ರೀ, ನೀವು ತಪ್ಪು ತಪ್ಪಾಗೆಲ್ಲ ವ್ಯಾಖ್ಯಾನ ಮಾಡಿದ್ರೆ ಅದಕ್ಕೆ ರೂಪಾಯಿ ವೀಕ್ ಆಗಿರೋದಲ್ಲ, ಡಾಲರ್ ಸ್ಟ್ರಾಂಗ್ ಆಗಿರೋದು.
ಅಂದರೆ ಇನ್ಮೇಲೆ ನಾವು ಆದರೆ ಹಂಗಾದ್ರೆ ಇನ್ಮೇಲೆ ನಾವು ಡಾಲರಲ್ಲೇ ಎಲ್ಲ ವ್ಯವಹಾರ ಮಾಡೋದು.
ಫೈನ್.